ಪಾ ಫ್ರೆಂಡ್ಸ್, ಬಸ್ಸು ಮಸಾಜ್ ಮಾಡ್ತಾ ಇದೆ ನಮ್ಮನ್ನ. ಎತ್ತೆ ಹೆತೆ ಆಗ್ತದೆ. ಅಪ್ ಡೌನ್ ಅಪ್ ಡೌನ್ ಹಿಂಗ್ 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 ಅಲ್ಲಾಡ್ಸಿ ಅಲ್ಲಾಡ್ಸಿ ಫುಲ್ಲು ಫ್ರೀ ಮಸಾಜ್ ಮಾಡ್ಬಿಟ್ಟಿದೆ ಬಾಡಿನ. ನೋಡಕ್ಕೆ ಆಯ್ತಾ ಇಲ್ಲ ನಮಗೆ. ಹಾ ನೋಡು, ಇವಳು ನೆಟ್ಟು ಸೀಟ್ ಮೇಲೆ ಕುತ್ಕೊಳ್ಳೆ ಅಂದ್ರೆ ಇವಳಿಗೆ ಕಾರಲ್ಲಿ ಹೋಗಿ ಹೋಗಿ ರೂಢಿ ಆಗ್ಬಿಟ್ಟು ಇವಳು ತಿಕ್ಕ ಸೀಟ್ ಮೇಲೆ ಕುತ್ಕೋತಾ ಇಲ್ಲ.
ನೋಡಕ್ಕೆ ಆಗ್ತಿಲ್ಲ ನಂಗೆ ಕೂಡ.
ಏನ್ ಮಾಡೋದು ಹೇಳಿ?
ಮತ್ತೆ ನೀನು ಮಾತಾಡ್ತೀಯ ಇದೆಯಲ್ಲ,
ಹಾ, ಇವ್ರು ಇವ್ರದ್ದು ಇದು ಅಂಡ ಐತಲ್ಲ, ಇವ್ ಕೆಳಗ್ ಸೀಟಿಗೆ ಕುಂದ್ರಲ್ಲ,
ನೀನು ಮತ್ತೆ ಸಿಟಿಗಿದ್ಯಾ
ಇವ್ರದ್ದು ಕುಂದ್ರಲ್ಲ. ಇವರೆಲ್ಲ ಕಾರಲ್ಲಿ ಅಡ್ಡಾಡೋರು, ಅಪರೂಪಕ್ಕೆ ಬಸ್ಸಿಗೆ ಬಂದ್ಬಿಟ್ಟವ್ರೆ.
ನೀನು?
ಅದಕ್ಕೆ ಇವ್ ಇವ್ರಿಗೆ ಇವ್ರದೆಲ್ಲ ಕೆಳಗ್ ಕುತ್ಕೊಳ್ಳಲ್ಲ. ಏನ್ ಮಾಡೋದು ಇವ್ರಿಗೆ?
ಏರೋಪ್ಲೇನೇ ಬೇಕಂತ.
ನೆಕ್ಸ್ಟ್ ಅವ್ರ ಅಪ್ಪ ಹೆಲಿಕಾಪ್ಟರ್ ತರ್ತಾವ್ರೆ, ಅವಾಗ ಆಕಿ ಮೇಲೆ ಫ್ಯಾನ್ ಮೇಲೆ ಕುತ್ಕೊಂಡ್ ಹೋಯ್ತಾಳೆ. ಎಲ್ಲಾರು ಒಳಗ್ ಕುಂತ್ರೆ ಫ್ಯಾನ್ ಮೇಲೆ ಫ್ಯಾನ್ ಮೇಲೆ ಕುತ್ಕೊಂಡ್ ಹೋಯ್ತಾಳೆ ಅವಳು. ಅಲ್ಲೇನೆ?
ಆ ಹೇಳು, ಅಲ್ಲಿ ಆ ಹೇಳು.
ಮಾತಾಡು ಏನಾದ್ರು. ನಾವು ನೆಕ್ಸ್ಟ್ ಹೆಲಿಕಾಪ್ಟರ್ ಅಲ್ಲಿ ಹೋಯ್ತೀನಿ, ಮ್ಯಾಲೆ ಫ್ಯಾನ್ ಮೇಲೆ ಕುತ್ಕೊಂಡ್ ಅಂತ ಹೇಳು.
ಹಾ, ನಾನು ಹೇಳಲ್ಲ.
ಹಾ,
ಹೌದು ಅಂತ ಹೇಳ. ಅಲ್ಲಿ ಹೇಳು, ಅಲ್ಲಿ ನೋಡಿ, ಹೌದು.
ನಮ್ಮ ನೋಡಿದ್ರೆ ಇಲ್ಲಿ ಬಸ್ಸಲ್ಲಿ ಚೆನ್ನಾಗಿ ತದುಕ್ತಾ ಇದೆ ಬಸ್ಸು.
ಹಾ, ಮಸಾಜ್ ಮಸಾಜ್ ಮಾಡ್ತಾ ಇದ್ದೆ, ಮಸಾಜ್ ಮಾಡ್ತಾ ಇದೆ ನಂಗೆ.
ಅಬ್ಬಬ್ಬಾ, ಬಿಸಿಲು ಕೇಳ್ತೆ, ಬಸ್ಸಲ್ಲಿ ತದ್ಕೋದ್ ಕೇಳ್ತೀಯ ನಮ್ಮದು. ಮಸಾಜ್
ಇವಾಗ ತೋರ್ಸ ಆ ಕಡೆ ಪ್ಲೇಸ್ ಅಲ್ಲಿ.
ಮಸಾಜ್ ಮಾಡ್ತಾ ಇದೀಯಾ ನಿನ್ಗೆ?
ಹಾ,
ಹೆಂಗ್ ಮಾಡ್ತು ಮಸಾಜು? ಹಾ ನೋಡಿ, ಹಂಗ್ ಮಸಾಜ್ ಮಾಡ್ತಾ ಇದ್ದಂತೆ ಬಸ್.
ಆ ಕಡೆ ತೋರ್ಸಿ, ಆ ಕಡೆ ಆ ಕಡೆ ನೋಡಿ,
ಬರ್ತೀರಾ ನೀವು ಮಸಾಜ್ ಮಾಡ್ಕೊಳಕ್ಕೆ? ಫ್ರೀ ಫ್ರೀ ಮಸಾಜ್ ಸಿಗ್ತದೆ ನಮ್ ಬಸ್ಸಲ್ಲಿ.
ಆ ಕಡೆ ನೋಡಿ.
ಬೆಳ್ ಬಳ್ಳಾರಿಗೆ ಬನ್ನಿ. ನೋಡಿ, ಎಲ್ಲ ಯಾರ್ಯಾರಿಗೆ ಮಸಾಜ್ ಬೇಕೋ ಅವ್ರು ಬಳ್ಳಾರಿಗೆ ಬನ್ನಿ ಬಸ್ಸಲ್ಲಿ.
ಬಳ್ಳಾರಿಯಿಂದ
ಆವಾಗ ಫ್ರೀ ಮಸಾಜ್ ಎಲ್ಲ ಫುಲ್ ಬಾಡಿ ಲೂಸ್ ಮಾಡಿ ಕಳಿಸ್ಬಿಡ್ತದೆ. ಒಂದೆರಡು ತಿಂಗಳು ಮಾತಾಡಂಗಿಲ್ಲ ನೀವು, ಅಷ್ಟು ಚೆನ್ನಾಗಿ ಮಸಾಜ್ ಮಾಡ್ತಾರೆ ನಮ್ಮ ಬಸ್ಸಲ್ಲಿ. ನೀವು ಬನ್ನಿ, ಮಸಾಜ್ ಮಾಡಿಸ್ಕೊಂಡು ಹೋಗಿ. ನೋಡಿ, ಎಲ್ಲ ಫುಲ್ ಬಳ್ಳಾರಿ ಪ್ಲೇಸ್ ಮೇನ್ ರೋಡಲ್ಲಿ ಇದೀವಿ. ಇನ್ನೇನು ಇನ್ನೊಂದು ಹತ್ತು ನಿಮಿಷದಲ್ಲಿ ಬಳ್ಳಾರಿ ತಲುಪ್ತೀವಿ. ಬಸ್ಸಲ್ಲಿ ಹೋಯ್ತಾ ಇದೀವಿ. ನೋಡಿ ಜನರೇ, ನೋಡಿ ಜನರೇ, ನಮ್ಮ ವ್ಯವಸ್ಥೆ ಹೇಗಿದೆ ಅಂತ. ಇವರು ಕಾರ್ ಓನರು ಅಪರೂಪಕ್ಕೆ ಬಸ್ಸಲ್ಲಿ ಬಂದವ್ರೆ. ಅವ್ರಿಗೆ ತಿಕ್ಕ ಅಂಡು ಕುಂದಿರ್ತಾ ಇಲ್ಲ. ನಾವು ಕುಂದಿರ್ಸ್ತೀವಿ, ಅವ್ರು ಎದ್ದೊಳ್ತಾರೆ. ನಾವು ಕುಂದಿರ್ಸ್ತೀವಿ, ಅವ್ರು ಎದ್ದೊಳ್ತಾರೆ. ನೋಡ್ರಿ ಎಷ್ಟು ಸೌಂಡ್ ಬರ್ತದೆ ಬಸ್, ಗಡ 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 ಅಂತದೆ. ಗಡಗಡ.
ಫೋನ್ ಬಿದ್ದಿಲ್ಲಲ್ಲ.
ಹ್ಮ್ ಫೋನ್ ಬಿಟ್ರೆ ಗೋವಾ ಗೋವಾ ಹೋಗ್ಬಿಡದೆ.
ಗೋವಿಂದ,
ಗೋ ಗೋವಿಂದ, ಹಾ ಇವಳತ್ತ ಗೋವಿಂದ ಅಂತೆ.
ಗೋಶಿಯ ಗೋವಿಂದ.
ಬೆಂಗಳೂರು ಹೊಂಟಿವಿ ಫ್ರೆಂಡ್ಸ್. ಪಾಪ ಬಳ್ಳಾರಿಗೆ ಬಂದು ಕಣ್ಣೆಲ್ಲ ಕೆಂಪೆ, ಮಕ್ಕೆಲ್ಲ ಈ ತರ ಡಲ್ ಆಗ್ಬಿಟ್ಟು ಟ್ಯಾನ್ ಆಗ್ಬಿಟ್ಟು ಈ ಬಸ್ಸಲ್ಲಿ ಮಸಾಜ್ ಮಾಡಿಸ್ಕೊಂಡು ಹೋಯ್ತಾ ಇದೀವಿ. ಓಕೆನಾ? ನೆಕ್ಸ್ಟ್ ನಾಳೆ ಸಿಗ್ತೀನಿ ನೋಡಿ. ನಾಳೆ ಒಂದು ಸ್ಪೆಷಲ್ ವಿಡಿಯೋ ಹಾಕ್ತೀನಿ ನಿಮ್ಗೆ. ಅದು ಏನ್ ವಿಡಿಯೋ ಅಂತ ನೆಕ್ಸ್ಟ್ ಹೇಳ್ತೀನಿ. ನಾಳೆನೆ ನಿಮ್ಗೆ ಗೊತ್ತಾಗುತ್ತಾ ವಿಡಿಯೋ ನೋಡಿದ್ಮೇಲೆ. ಓಕೆ, ಬಾಯ್ ಎಲ್ರು. ಬಾಯ್ ಹೇಳಿ, ಬಾಯ್ ಎಲ್ರಿಗೂ.